ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಸಚಿವರ ಸಭೆಗೆ ಅಧಿಕಾರಿಗಳು ಗೈರಾಜರಿ, ಕಳಪೆ ಕಾಮಗಾರಿ, ಅಧಿಕಾರಿಗಳ ವಿರುದ್ಧ ತರಾಟೆ, ಜಿಲ್ಲಾಧಿಕಾರಿಗಳಿಗೆ ದೂರು. ಚಿಂತಾಮಣಿ ಕ್ಷೇತ್ರದ ಶಾಸಕರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ತಾಲೂಕಿನ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ, ರಸ್ತೆ ಕಾಮಗಾರಿ ಪೂಜೆ, ಚೆಕ್ ಡ್ಯಾಂ ಕಾಮಗಾರಿಗಳ ಪೂಜಾ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗೈರು ಹಾಜರಿ ಮತ್ತು ಶುದ್ಧ ನೀರಿನ ಘಟಕದ ಕಳಪೆ ಕಾಮಗಾರಿ ಬಗ್ಗೆ ತೀವ್ರ ಆಕ್ರೋಶಗೊಂಡ ಘಟನೆ ನಡೆಯಿತು. ಅವರು ಶನಿವಾರ ಬೆಳಗ್ಗೆ ತಾಲೂಕಿನಲ್ಲಿ ಸುಮಾರು ಆರು ಕೋಟಿ ರುಗಳ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಶೆಟ್ಟಳ್ಳಿ ಗ್ರಾಮದಿಂದ ಆರಂಭಿಸಿದ ಸಚಿವರು, ಶೆಟ್ಟಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನೆಗೆ ಹೋದ ಸಚಿವರು ಅಲ್ಲಿನ ಕಳಪೆ ಕಾಮಗಾರಿಯನ್ನು ಕಂಡು ನೀರು ಸರಬರಾಜು ಇಲಾಖೆ ಅಧಿಕಾರಿ ಲೋಕೇಶ್ ಮತ್ತು ಗುತ್ತಿಗೆದಾರ ನಂದೀಶ್ ರವರನ್ನು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ಸಚಿವರು ಹಲವು ಕಾಮಗಾರಿಗಳನ್ನು ಖುದ್ದು ತೋರಿಸಿ ತರಾಟೆಗೆ ತೆಗೆದುಕೊಂಡಿದ್ದಲ್ಲದೆ, ಸರ್ಕಾರಿ ಕೆಲಸಗಳು ಅಂದರೆ ನಿಮಗೆ ನಿರ್ಲಕ್ಷ್ಯವೆಂದು ತರಾಟೆಗೆ ತೆಗೆದುಕೊಂಡ ಘಟನೆ ಸಹ ನಡೆಯಿತು. ನಂತರ ಸಚಿವರು ಮುರುಗಮಲೆ ಗ್ರಾಮದ ಪೆದ್ದೂರು ರಸ್ತೆಯಿಂದ ಅನ್ನೇನಹಳ್ಳಿಗೆ ಹೋಗುವ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳ ಭೂಮಿ ಪೂಜೆಗೆ ಅನ್ನೇನಹಳ್ಳಿ ಗ್ರಾಮಕ್ಕೆ ಧಾವಿಸಿ ಬಂದಾಗ ಸಚಿವರ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ನಾಪತ್ತೆಯಾಗಿದ್ದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್ ಮತ್ತು ಪಿ ಡಿ ಒ ಬಿಟ್ಟರೆ ಉಳಿದ ಅಧಿಕಾರಿಗಳು ಗೈರು ಹಾಜರಾಗಿದ್ದನ್ನು ಕಂಡ ಸಚಿವರು ಅಧಿಕಾರಿಗಳ ವಿರುದ್ಧ ಆಕ್ರೋಶಗೊಂಡ ಘಟನೆ ಸಹ ನಡೆಯಿತು. ಸಚಿವರ ಕಾರ್ಯಕ್ರಮಕ್ಕೆ ಅಧಿಕಾರಿಗಳು ಗೈರು ಹಾಜರಾಗಿರುವ ಬಗ್ಗೆ ಜಿಲ್ಲಾಧಿಕಾರಿಗಳ ಮೊಬೈಲ್ಗೆ ಕರೆ ಮಾಡಿ ತರಾಟೆಗೆ ತೆಗೆದುಕೊಂಡ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್, ನಾವೇನು ಜಾತ್ರೆ ಮಾಡಿಕೊಂಡು ಬರಲು ಇಲ್ಲಿಗೆ ಬಂದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಸಹ ನಡೆಯಿತು. ಊರಲ್ಲಿ ಎಲ್ಲ ಸಮಸ್ಯೆಗಳ ಬಗ್ಗೆ ನನ್ನನ್ನು ಕೇಳುತ್ತಾರೆ, ಅದಕ್ಕೆ ಉತ್ತರ ಕೊಡಬೇಕಾದ ಅಧಿಕಾರಿಗಳು ಗೈರು ಹಾಜರಾಗಿದ್ದಾರೆ. ಗೈರು ಹಾಜರಾದ ಅಧಿಕಾರಿಗಳ ವಿರುದ್ಧ ಮತ್ತು ಅವರ ಬೇಜವಾಬ್ದಾರಿತನದ ಬಗ್ಗೆ ಸಚಿವರು ಫುಲ್ ಗರಂ ಆದ ಘಟನೆ ನಡೆದಿದ್ದಲ್ಲದೆ, ನಾನು ಕ್ಷೇತ್ರಕ್ಕೆ ಬಂದರೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ನನ್ನ ಜೊತೆಯಲ್ಲಿ ಇರಬೇಕು ಎಂದು ಡಿ ಸಿಗೆ ದೂರವಾಣಿ ಮೂಲಕ ತಿಳಿಸಿದ ಘಟನೆ ಸಹ ನಡೆಯಿತು. ನಂತರ ಮಾತನಾಡಿದ ಸಚಿವರು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನೇ ನಾಲ್ಕನೇ ಸಾಲಿನ ಮುಖ್ಯಮಂತ್ರಿಗಳ ವಿಶೇಷ ಅನುದಾನವನ್ನು ಇಪ್ಪತ್ತೈದು ಕೋಟಿ ರುಗಳನ್ನು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ನೀಡಿದ್ದು, ಅದನ್ನು ನಾವು ಮುರುಗಮಲ್ಲ ಹೋಬಳಿ ಐದು ಕೋಟಿ ರುಗಳನ್ನು ಮೀಸಲಾಗಿರಿಸಿದ್ದು, ಸುಮಾರು ವರ್ಷಗಳಿಂದ ಹದಗೆಟ್ಟಿದ್ದ ರಸ್ತೆಗಳಾದ ಮುರುಗಮಲ್ಲ ಹೋಬಳಿ ಶ್ರೀನಿವಾಸಪುರ ಗಡಿಯಿಂದ ನೀಲಪಲ್ಲಿ ದಿಗುಕೋಟೆ ಮೂಲಕ ಯವುಕೋಟೆ ರಸ್ತೆಯವರೆಗೂ ಸುಮಾರು ಮೂರು ಪಾಯಿಂಟ್ ಐದು ಮೂರು ಕೋಟಿ ರು ರಸ್ತೆ ಅಭಿವೃದ್ಧಿಗೆ ಚಾಲನೆ ದೊರಕಿಸಿಕೊಡಲಾಗಿದೆ ಎಂದು ವಿವರಿಸಿದರು.
ಇನ್ನು ನಂದಿಗಾನಹಳ್ಳಿ ಪಂಚಾಯಿತಿಯ ಪೆದ್ದೂರು ರಸ್ತೆಯಿಂದ ಅನ್ನೇನಹಳ್ಳಿಗೆ ಹೋಗುವ ರಸ್ತೆ ಅಭಿವೃದ್ಧಿಗೆ ಚಾಲನೆ ನೀಡಿದ್ದೇವೆ. ಇದುವರೆಗೂ ಈ ಒಂದು ಸಣ್ಣ ಗ್ರಾಮಕ್ಕೆ ಸಂಪರ್ಕ ರಸ್ತೆ ಡಾಂಬರೀಕರಣ ಆಗಿಲ್ಲ. ಆ ರಸ್ತೆ ಅಭಿವೃದ್ಧಿ ಮತ್ತು ನಿಮ್ಕಾಲಹಳ್ಳಿ ರಸ್ತೆಯಿಂದ ಕೊತ್ತಪಲ್ಲಿಗೆ ಸಂಪರ್ಕ ರಸ್ತೆಗೆ ಸಹ ಚಾಲನೆ ದೊರಕಿಸಿಕೊಟ್ಟಿರುವುದಾಗಿ ವಿವರಿಸಿದರು. ಈ ಹಿಂದೆ ಎರಡು ಬಾರಿ ನಾನು ಶಾಸಕನಾಗಿದ್ದಾಗ ಬಹುತೇಕ ಎಲ್ಲ ಗ್ರಾಮಗಳಿಗೂ ರಸ್ತೆ ಕಾಮಗಾರಿಗಳು ನಡೆದಿದ್ದು, ಉಳಿದ ಕೆಲ ಗ್ರಾಮಗಳ ರಸ್ತೆ ಅಭಿವೃದ್ಧಿ ಆಗಿರಲಿಲ್ಲ. ದುರಾದೃಷ್ಟ, ಕಳೆದ ಹತ್ತು ವರ್ಷಗಳಲ್ಲಿ ಈ ರಸ್ತೆಗಳು ಅಭಿವೃದ್ಧಿ ಆಗಬಹುದೆಂದು ಕನಸನ್ನು ಕಂಡಿದ್ದೆ, ಆದರೆ ಆಗಲಿಲ್ಲ. ನಿರ್ಲಕ್ಷ್ಯ ಸಹ ಮಾಡಲಾಗಿದ್ದು ಅದಕ್ಕೆ ಆದ್ಯತೆ ನೀಡಿದ್ದೇನೆ ಎಂದರು. ಹಲವು ಗ್ರಾಮಗಳಲ್ಲಿ ತಾಲೂಕು ಮತ್ತು ಜಿಲ್ಲಾ ಪಂಚಾಯತಿ ಹಲವು ಯೋಜನೆಯಡಿಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಮಾಡಿಸಿದ್ದು, ಕೆಲ ಗ್ರಾಮಗಳಲ್ಲಿ ಜಿಲ್ಲಾ ಮೈನಿಂಗ್ ಫಂಡ್ನಲ್ಲಿ ಒಂದು ಕೋಟಿ ರು ವೆಚ್ಚದಲ್ಲಿ ಹದಿಮೂರು ಗ್ರಾಮಗಳಲ್ಲಿ ಮಂಜೂರು ಮಾಡಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕಗಳಿಗೆ ಇಂದು ಚಾಲನೆ ನೀಡಲಾಗಿದೆ ಎಂದರು. ಇನ್ನು ಸಣ್ಣ ನೀರಾವರಿ ಇಲಾಖೆಯಿಂದ ಅರವತ್ತು ಲಕ್ಷಗಳಲ್ಲಿ ಮುದ್ದಲಹಳ್ಳಿ ಗ್ರಾಮದ ಹತ್ತಿರ ನೂತನವಾಗಿ ಚೆಕ್ ಡ್ಯಾಂ ನಿರ್ಮಾಣ ಕಾಮಗಾರಿ ಇಂದು ಚಾಲನೆ ದೊರಕಿಸಿಕೊಟ್ಟಿರುವುದಾಗಿ ಹೇಳಿದ ಸಚಿವರು, ಫೆಬ್ರವರಿ ಹದಿನೆಂಟರಂದು ಮುಖ್ಯಮಂತ್ರಿಗಳ ಅನುದಾನದ ಐದು ಕೋಟಿ ರುಗಳ ಕಾಮಗಾರಿಗಳ, ಸಿ ಆರ್ ಎಫ್ ಯೋಜನೆಯಡಿನ ಆರು ಕೋಟಿ ರುಗಳ ಕಾಮಗಾರಿಗಳು, ಮೈಲಾನಹಳ್ಳಿ ಸೇರಿದಂತೆ ಹಲವಾರು ಕಾಮಗಾರಿಗಳಿಗೆ ಚಾಲನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮ ಸಹ ಹಮ್ಮಿಕೊಂಡಿದ್ದೇವೆ ಎಂದರು. ಐದು ಹೋಬಳಿಗಳಲ್ಲಿ ಹಲವಾರು ಕಾಮಗಾರಿಗಳಿಗೆ ಚಾಲನೆ ನೀಡಿದ ನಂತರ ನಗರದಲ್ಲಿ ದೊಡ್ಡ ಮಟ್ಟದಲ್ಲಿ ಮಂಜೂರು ಮಂಜೂರಾದ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುವುದು ಎಂದು ಸಚಿವರು ವಿವರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪೆದ್ದೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಈರಪ್ಪರೆಡ್ಡಿ, ಮುರುಗಮಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್, ಮಾಜಿ ಎ ಪಿ ಎಂ ಸಿ ಅಧ್ಯಕ್ಷ ಗಣಗನಹಳ್ಳಿ ಶ್ರೀರಾಮರೆಡ್ಡಿ, ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ಪೆದ್ದೂರು ರಮೇಶ್, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಶ್ರೀನಿವಾಸ್, ಮಾಜಿ ತಾಲೂಕು ಪಂಚಾಯತಿ ಸದಸ್ಯ ಸುರೇಶ್, ಮುಖಂಡರಾದ ಅಮೀರ್ ಜಾನ್, ಮೌಲಾಜಿರಾವ್, ಶಿವಾಜಿರಾವ್ ಸೇರಿದಂತೆ ಹಲವಾರು ಮುಖಂಡರು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಗುರುವಿಷ್ಣು ಗುರುದೇವೋ ಗುರುವೇ ಸರ್ವಲೋಕಾನಾಂ ಗುರುಜಯದತ್ತಾ ಗುರುಜೀವನಾನಾಂ ಕಮಲಾಃ ನಮಸ್ಕಾರ ರೂಪಾಯ ಶರಣ್ಯಾಯ ಮಹಾರಾಜಾಯ ತೇ ನಮೋ ನಮೋ ನಮಃ.
ಇಲ್ಲಿ ಬಾ, ತಗೊಂತ ಇದೀಯ ವಿಡಿಯೋ?
ಸರ್, ಇಟ್ಕೊಳ್ಳಿ ಸರ್.
ಗಣಪನ ಪಟ್ಕೊಂಡು ಅಣ್ಣ ಅಣ್ಣ ಅಣ್ಣ.
చూడండి ఎంత బాగా అవుతుంది రోడ్ చూస్తా. మంచి వాళ్ళు పెట్టుకోండి అందరూ. వాళ్ళంతా కరెంట్.
మంచి మనసు ఉండాలి కదా.
అమ్మ రమ్మ, ನೀವು రమ్మ.
ಅಜ್ಜಪ್ಪ, ಹಿಂದ್ಗಡೆ ಸ್ವಲ್ಪ.
ఈ పక్క వచ్చి, అమ్మ ఈ పక్క వచ్చి.
ಯಾವ್ದತ್ತು? ಸ್ಟೇಜ್ ಹತ್ರ,
ನೀವು నిల్చుకో, పర్వాలే, పట్టుకోకపోయినా నిల్చుకోరా.
ಸ್ಟೇಜು.
ನೀವು రన్ను.
ಸಿನಾ.
ಸ್ಟೇಜ್ ಹತ್ರ ಬಾ, ಸ್ಟೇಜ್ ಹತ್ರ.
ఈ పక్క చెప్పులు ఉండి పర్వాలే రా.
ಸಿನಾ, ಸಿನಾ, కొంచెం వెనక్కి. ಹಾಂ, ನಿಂತ್ಕೊಳ್ಳಿ ಒಂದು ನಿಮಿಷ.
ಹಾಂ.
ఇప్పుడు ఏటండప్ప.